ಹಾಯ್, ನಮಸ್ಕಾರ ಸ್ನೇಹಿತರೆ, Infohub three sixty degree Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಮ್ಮ ಚಾನಲ್ ನಲ್ಲಿ ನಿಮಗೆ ಸರ್ಕಾರಿ ಉದ್ಯೋಗ ಮಾಹಿತಿಗಳು, ಹೊಸ ಸರ್ಕಾರಿ ಯೋಜನೆಗಳು, ವರ್ಕ್ ಫ್ರಮ್ ಹೋಮ್ ಅವಕಾಶ ಇವೆಲ್ಲವನ್ನು ನಿಖರವಾಗಿ ಕನ್ನಡದಲ್ಲಿ ನೀಡಲಾಗುತ್ತೆ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಪ್ರತಿಯೊಂದು ಹೊಸ ಅಪ್ಡೇಟ್ ಕೂಡ ತಕ್ಷಣ.
ಕೇಂದ್ರ ಸರ್ಕಾರವು ಕರ್ನಾಟಕದ ರೈತರಿಗೆ ಒಟ್ಟಾರೆ ಒಂದು ಸಾವಿರದ ನಾನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ಬೆಳೆ ವಿಮೆ ಪರಿಹಾರ ನಿಧಿ ಬಿಡುಗಡೆ ಮಾಡಿದೆ. ಇದರಿಂದ ಇಪ್ಪತ್ಮೂರು ಲಕ್ಷಕ್ಕೂ ಅಧಿಕ ರೈತರ ಖಾತೆಗೆ ನೇರವಾಗಿ ಹಣ ಜಮಾ ಆಗಲಿದೆ. ಈ ವಿಡಿಯೋದಲ್ಲಿ ಯಾವ ಜಿಲ್ಲೆಗೆ ಎಷ್ಟು ಹಣ ಬಂದಿದೆ ಎಂಬುದನ್ನು ಡೀಟೇಲ್ ಆಗಿ ತಿಳಿಸಿಕೊಡ್ತೀನಿ. ಅದಕ್ಕಾಗಿ ವಿಡಿಯೋ ಕೊನೆಯವರೆಗೂ ನೋಡಿ ಮತ್ತು ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾವು ಹಾಕೋ ವಿಡಿಯೋ ನಿಮಗೆ ಮೊದಲು ತಲುಪುತ್ತೆ. ಮೂಲ ಮಾಹಿತಿ ನೋಡೋದಾದ್ರೆ, ಇದು ಪ್ರಧಾನಮಂತ್ರಿ ಫಸಲು ಭೀಮಾ ಯೋಜನೆ P M F B Y ಅಡಿಯಲ್ಲಿ ಬಂದಿರುವ ಪರಿಹಾರ. ಈ ಯೋಜನೆಯಡಿ ತೊಗರಿ, ಭತ್ತ, ರಾಗಿ, ಮೆಕ್ಕೆಜೋಳ, ಸೋಯಾಬೀನ್, ಹತ್ತಿ, ಹೆಸರು, ಉದ್ದು, ಸೂರ್ಯಕಾಂತಿ ಹಾಗೂ ಇನ್ನಿತರ ಬೆಳೆಗಳಿಗೆ ಹಣ ಸಿಗಲಿದೆ. ಈ ಹಣವನ್ನು ರೈತರ ಖಾತೆಗೆ ನೇರವಾಗಿ ಡಿಬಿಟಿ ಮೂಲಕ, ಅಂದ್ರೆ ಡೈರೆಕ್ಟ್ ಬೆನಿಫಿಟ್ಸ್ ಟ್ರಾನ್ಸ್ಫರ್ ಮೂಲಕ ಹಾಕಲಾಗುತ್ತಿದೆ. ಹೆಚ್ಚು ಮಳೆ ಹಾಗೂ ಹವಾಮಾನ ಬದಲಾವಣೆಗಳಿಂದ ರೈತರಿಗೆ ಬೆಳೆ ಹಾನಿಯಾದ್ದರಿಂದ ಈ ಪರಿಹಾರವನ್ನು ನೀಡಲಾಗುತ್ತಿದೆ. ಸರ್ಕಾರದ ಉದ್ದೇಶವೆಂದರೆ ಪ್ರತಿಯೊಬ್ಬ ರೈತನಿಗೂ ಆರ್ಥಿಕ ನೆರವು ತಲುಪಬೇಕು. ಜಿಲ್ಲಾವಾರು ವಿವರಗಳು ನೋಡೋಣ. ಕಲಬುರಗಿ ಜಿಲ್ಲೆ ಆರುನೂರ ಐವತ್ತಾರು ಕೋಟಿ ರೂಪಾಯಿ, ಗದಗ ಜಿಲ್ಲೆ ಇನ್ನೂರ ನಲವತ್ತೆರಡು ಕೋಟಿ ರೂಪಾಯಿ, ಹಾವೇರಿ ಜಿಲ್ಲೆ ತೊಂಬತ್ತೈದು ಕೋಟಿ ರೂಪಾಯಿ, ವಿಜಯಪುರ ಜಿಲ್ಲೆ ತೊಂಬತ್ತೇಳು ಕೋಟಿ ರೂಪಾಯಿ, ವಿಜಯನಗರ ಜಿಲ್ಲೆ ಎಪ್ಪತ್ತು ಕೋಟಿ ರೂಪಾಯಿ, ಧಾರವಾಡ ಜಿಲ್ಲೆ ಇಪ್ಪತ್ಮೂರು ಕೋಟಿ ರೂಪಾಯಿ, ಚಿತ್ರದುರ್ಗ ಜಿಲ್ಲೆ ಮೂವತ್ಮೂರು ಕೋಟಿ ರೂಪಾಯಿ, ದಾವಣಗೆರೆ ಜಿಲ್ಲೆ ನಲವತ್ನಾಲ್ಕು ಕೋಟಿ ರೂಪಾಯಿ, ಯಾದಗಿರಿ ಜಿಲ್ಲೆ ಹದಿನೆಂಟು ಕೋಟಿ ರೂಪಾಯಿ, ಕೊಪ್ಪಳ ಜಿಲ್ಲೆ ಮೂವತ್ನಾಲ್ಕು ಕೋಟಿ ರೂಪಾಯಿ, ಬೆಳಗಾವಿ ಜಿಲ್ಲೆ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ, ಶಿವಮೊಗ್ಗ ಜಿಲ್ಲೆ ಹದಿಮೂರು ಕೋಟಿ ರೂಪಾಯಿ, ಬಾಗಲಕೋಟೆ ಜಿಲ್ಲೆ ಹದಿನಾಲ್ಕು ಕೋಟಿ ರೂಪಾಯಿ, ಬೀದರ ಜಿಲ್ಲೆ ಹದಿಮೂರು ಕೋಟಿ ರೂಪಾಯಿ, ಹಾಸನ ಜಿಲ್ಲೆ ಇಪ್ಪತ್ತಾರು ಕೋಟಿ ರೂಪಾಯಿ, ಉಡುಪಿ ಜಿಲ್ಲೆ ಲಕ್ಷಾಂತರ ರು. ವಿಶೇಷವಾಗಿ ತೆಂಗಿನಕಾಯಿ ಬೆಳೆ ರೈತರಿಗೆ ಸಹಾಯ. ದಕ್ಷಿಣ ಕನ್ನಡ ಜಿಲ್ಲೆ ಲಕ್ಷಾಂತರ ರು. ಬೆಂಗಳೂರು ಗ್ರಾಮಾಂತರ ಮತ್ತು ನಗರ ಜಿಲ್ಲೆಗಳು ಲಕ್ಷಾಂತರ ರು ಬಿಡುಗಡೆ ಮಾಡಿದೆ ಹಾಗೂ ಮೈಸೂರು ಜಿಲ್ಲೆ ಸುಮಾರು ಐವತ್ತೆರಡು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗಿದೆ. ಇದರಿಂದ ಮೈಸೂರಿನ ಸಾವಿರಾರು ರೈತರಿಗೆ ಲಾಭವಾಗಲಿದೆ. ಒಟ್ಟಾರೆ ಇಪ್ಪತ್ಮೂರು ಲಕ್ಷಕ್ಕೂ ಹೆಚ್ಚು ರೈತರಿಗೆ ಪರಿಹಾರ ಧನ ನೇರವಾಗಿ ಖಾತೆಗೆ ಸೇರುತ್ತದೆ. ಸರ್ಕಾರದಿಂದ ಬಂದಿರುವ ಈ ನೆರವು ಮುಂಗಾರು ಹಂಗಾಮಿನಲ್ಲಿ ಬೆಳೆ ಹಾನಿಯಾಗಿದ್ರೂ ರೈತರಿಗೆ ದೊಡ್ಡ ಆರ್ಥಿಕ ಬಲವಾಗಲಿದೆ. ಹೀಗಾಗಿ ನೀವು ರೈತರಾಗಿದ್ದರೆ ಮತ್ತು ಈ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದರೆ ಖಾತೆ ಪರಿಶೀಲಿಸಿ, ನಿಮಗೂ ಹಣ ಜಮಾ ಆಗಿರಬಹುದು. ಈ ಮಾಹಿತಿಯನ್ನು ಎಲ್ಲಾ ರೈತರಿಗೂ ತಲುಪುವಂತೆ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ Info Hub three sixty degree Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಇನ್ನಷ್ಟು ಸರ್ಕಾರದ ಯೋಜನೆಗಳ ಅಪ್ಡೇಟ್ಸ್ ಪಡೆಯಿರಿ.